ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾವು ಏನು ಸರ್ಕಾರ ಮಾತು ಕೊಟ್ಟಿದ್ದೀವಿ, ಸನ್ಮಾನ್ಯ ಸಿದ್ದರಾಮಯ್ಯನವರು ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು. ಆ ಪ್ರಕಾರ ನಾವು ಅಕ್ಕಿಯನ್ನು ಕೊಡೋದು ಶುರು ಮಾಡಿದ್ದೀವಿ. ಸಮರ್ಪಕವಾಗಿ ವಿತರಣೆ ಆಗಿದೆ. 10 kg ಅಕ್ಕಿ ಕೇಂದ್ರ ಸರ್ಕಾರದಿಂದ ಬಂದಿದ್ದು 5 kg ಇತ್ತು. ರಾಜ್ಯ ಸರ್ಕಾರ DBT ಹಣ ಕೊಡ್ತಿದ್ವಿ. ಹಣ ನಿಲ್ಲಿಸಿ ಫೆಬ್ರವರಿಯಿಂದ ಅಕ್ಕಿ ಕೊಡ್ತಾ ಇದ್ದೀವಿ. ಅಕ್ಕಿ ಕೂಡ ಸಮರ್ಪಕವಾಗಿ ವಿತರಣೆ ಆಗಿದೆ. ಯಾರು ಕೂಡ ಕಾರ್ಡ್ದಾರರು ನಮಗೆ ಅಕ್ಕಿ ಬಂದಿಲ್ಲ ಅಂತ ಕಂಪ್ಲೇಂಟ್ ಇಲ್ಲ. ಅದೊಂದು ಒಳ್ಳೆ ಕೆಲಸ ಆಗಿದೆ. ಇಲಾಖೆ ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡಿದ್ದಾರೆ. DD ಆಗಿರ್ಬೋದು, ಡಿಸ್ಟ್ರಿಕ್ಟ್ ಮ್ಯಾನೇಜರ್ಸು ಎಲ್ಲ ಕೂಡ ಮೈಸೂರು ವಿಭಾಗದಲ್ಲಿ ಒಳ್ಳೆ ಕೆಲಸ ಆಗಿದೆ. ಈಗ ನಾವು ಕಂಟ್ರೋಲರ್ ಅಳತೆ ಮತ್ತು ತೂಕ ಮೌಲ್ಯಮಾಪನ ವಿಷಯದಲ್ಲಿ ಕೂಡ ಒಳ್ಳೆ ಪ್ರೋಗ್ರೆಸ್ ಆಗಿದೆ. ತ್ರೈಮಾಸಿಕ ಅಂದರೆ 3 ತಿಂಗಳನ್ನು ವರದಿ ನೋಡಿದಾಗ ಎಷ್ಟು ಆಗಿದೆ ಟೋಟಲ್ ಸ್ಟೇಟ್ ಹೇಳಿ, ಆಮೇಲೆ ನಿಮ್ಮ ಮೈಸೂರು ಟಾರ್ಗೆಟು 91 ಕೋಟಿ ಇದೆ, ಹೌದಾ?
ಈ ತ್ರೈಮಾಸಿಕದಲ್ಲಿ ಸರ್ 23 ಕೋಟಿ 40 ಲಕ್ಷ ಸರ್ ಇದು ಟಾರ್ಗೆಟ್ ಸರ್. ಇಷ್ಟು ಇದು ಅಚೀವ್ ಮಾಡಿ ಸರ್.
ಟೋಟಲ್ ಸ್ಟೇಟ್ ಟೋಟಲ್ ಸ್ಟೇಟ್ದು
ಇಷ್ಟೇ ಸರ್. ಒಟ್ಟು ರಾಜ್ಯದಲ್ಲಿ ನಮ್ಮ ಗುರಿ 23,40,17,351 ಇತ್ತು ಸರ್. ಈಗ ಈ ಏಪ್ರಿಲ್ನಿಂದ ಈ 15ನೇ ತಾರೀಕು ತನಕ ಈ ತಿಂಗಳು ಸರ್ 19,61,05,150 ಅಚೀವ್ಮೆಂಟ್ ಮಾಡಿದ್ವಿ ಸರ್. ಮೈಸೂರು ಡಿವಿಷನ್ನಲ್ಲಿ ಸರ್ ಒಟ್ಟು ಟಾರ್ಗೆಟ್ ಇದ್ದಿದ್ದು 4,79,69,611 ಸರ್. ಅದ್ರಲ್ಲಿ ನಾವು 4,36,60,711 ರೂಪಾಯಿನ ಈಗಾಗಲೇ ಕಲೆಕ್ಟ್ ಮಾಡಿದ್ದೀವಿ ಸರ್.
3 ತಿಂಗಳಿಗೆ 3 ತಿಂಗಳು ಅಲ್ವಾ?
ಹಾಂ ಸರ್, Yes sir.
So ಇನ್ನೊಂದು ಸರಿ
ಈಗ 4,36,60,711 ರೂಪಾಯಿಗಳನ್ನ ಈಗ ಶುಲ್ಕ ಆಗಿ ನಾವು ಕಲೆಕ್ಟ್ ಮಾಡಿದ್ದೀವಿ.
ಟೋಟ್ಲು ಈಗ ಟೋಟಲ್ ಕಾರ್ಡ್ಸ್ ಅಂತ್ಯೋದಯ ಮತ್ತು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಸರ್ಕಾರ ಕೊಡ್ತಾ ಇರೋ ಕೇಂದ್ರ ಸರ್ಕಾರ 2,24,885 ಮೈಸೂರು ಡಿವಿಷನ್ದು. ಅದರಲ್ಲಿ ಪ್ರಯಾರಿಟಿ ಅಂದರೆ BPL 22 ಇದೆ.
ಅಂತ್ಯೋದಯ, ಇದು ಅಂತ್ಯೋದಯ. ಇದು BPL ಕಾರ್ಡುಗಳು, ಟೋಟಲ್ ಕಾರ್ಡುಗಳು 27,69,869 ಇವೆ. ಇದು ಟೋಟಲ್ ಕಾರ್ಡ್ಸು ಡಿಸ್ಟಿಕ್ ವೈಸು ಇದೆ. ಚಾಮರಾಜನಗರ 2,88,000, ಚಿಕ್ಕಮಗಳೂರು 2,59,000, ದಕ್ಷಿಣ ಕನ್ನಡ 2,81,000, ಹಾಸನ 4,51,000, ಕೊಡಗು 1,10,000, ಮಂಡ್ಯ 4,74,000, ಮೈಸೂರು 7,06,000, ಉಡುಪಿ 1,98,000. ಟೋಟಲ್ 27,69,869.
Beneficiary total 94,000.
ಬೆನಿಫಿಷರೀಸು ಇದರಲ್ಲಿ 90,94,98,322. ಎಲ್ಲ ಸಮರ್ಪಕವಾಗಿ ನಡೀತಾ ಇದೆ. ಎಲ್ಲ DGಗಳು ಮತ್ತು ಡಿಸ್ಟಿಕ್ ಮ್ಯಾನೇಜರ್ಸು, ಇನ್ಸ್ಪೆಕ್ಟರ್ಸು ಒಳ್ಳೆ ಕೆಲಸ ಮಾಡಿದ್ದಾರೆ. ಕಂಪ್ಲೇಂಟ್ಸ್ ಏನು ಹೆಚ್ಚಿಗೆ ಇಲ್ಲ. ಅಕ್ಕಿ ಸಮರ್ಪಕವಾಗಿ ವಿತರಣೆ ಆಗಿದೆ.
ಬರ್ತ್ ಸರ್ಟಿಫಿಕೇಟ್ ಮೇಲೆ ತಾವು APL ಕಾರ್ಡ್ನಲ್ಲಿ ಸೇರಿಸಬೇಕು. ವಾಪಸ್ ಚೆಕ್ ಮಾಡ್ತೀನಿ, ಇದು ಸೇರ್ಸಕ್ಕೆ ಪ್ರೊವಿಷನ್ ಇದೆ. ಇಫ್ ವಾಪಸ್ ಚೆಕ್ ಮಾಡ್ತೀನಿ, ಇದು ಪ್ರೊವಿಷನ್ ಮಾಡ್ಬೋದು.
ಸರ್, ಈಗ BPL card ಇರ್ತಕ್ಕಂಥ ಕುಟುಂಬದಲ್ಲಿ ಯಾರೋ ಒಬ್ಬ ಮಗ ಬೇರೆ ಇರ್ತಾನೆ, ಅವನು ಸಾಲ ಗೀಲ ಮಾಡ್ಕೊಳ್ಳೋಕ್ಕೆ ಒಂದು IT return ಮಾಡಿರ್ತಾನೆ. ಆ ಟೋಟಲಿ ಆ ಕಾರ್ಡ್ನೇ ಕ್ಯಾನ್ಸಲ್ ಮಾಡಿಬಿಟ್ಟಿದಾರಲ್ಲ, ಅಂಥವ್ರಿಗೆ ಏನಾದ್ರು ಪರಿಹಾರ ಇದೆಯಾ?
ಇಲ್ಲ, ಆ ಕಾರ್ಡ್ ಮಾಡಿಲ್ಲ, ಪೆಂಡಿಂಗ್ ಕೂಡ ಮಾಡಿಲ್ಲ. ಆ ಕಾರ್ಡವರು ಅವ್ರು ಬೇರೆ ಕುಟುಂಬ ಆಗಿದ್ದರೆ ತಹಸೀಲ್ದಾರ್ ಹತ್ರ ಹೋಗಿ ಅವರು ಅಫಿಡವಿಟ್ ಮಾಡಿ, ನಾವು ನಮ್ಮ ಕುಟುಂಬದಲ್ಲಿ ನಮ್ಮ ತಾಯಿ ತಂದೆ ಜೊತೆಯಲ್ಲೆಲ್ಲ ನಾವು ಬೇರೆ ಇದ್ದೀವಿ, ನಮ್ಗೆ ಬೇರೆ ಕಾರ್ಡ್ ಕೊಡಬೇಕಂದ್ರೆ ಕಾರ್ಡ್ ಕೊಡ್ತೀವಿ.
ಅಲ್ಲ, BPL ಉಳ್ಕೊಳ್ಳುತ್ತಾ ಕಾರ್ಡ್ ಅದು ಅವ್ರಿಗೆ?
ಆ BPL card ಅದು ಉಳ್ಕೊಳ್ತದೆ. ಈಗ ಉದಾಹರಣೆಗೆ ಮಗ ಕೆಲಸದಲ್ಲಿರ್ತಾನೆ, ಅವನ ಇನ್ಕಮ್ ಇರ್ತದೆ, ಅವ್ರ ಜೊತೆಯಲ್ಲಿದ್ದರೆ ಅವ್ರಿಗೂ ಅಕ್ಕಿ ಸಿಗ್ತದೆ.
ಹೌದು.
ಅವ್ನು ಬೇರೆ ಪಡಿಸಿ, ನನ್ನ ಕುಟುಂಬ ಬೇರೆ, ನಿಜವಾಗ್ಲೂ ಬೇರೆ ಇರಬೇಕು.
ಹೌದು ಹೌದು
ಅವ್ರು ಬೇರೆ ಇದ್ದರೆ ತಾಯಿ ತಂದೆಗೆ ಸಿಗ್ತದೆ.
ಅದನ್ನ ಇಲ್ಲಿ ಫುಡ್ ಇನ್ಸ್ಪೆಕ್ಟರ್ಗಳು ಮಾಡ್ಕೊಡ್ತಲ್ಲ ಅನ್ನೋ ದೂರಿದೆ ಸರ್.
ಮಾಡಲೇಬೇಕು ಹೇಳ್ತೀವಿ. ಇವತ್ತೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ.
ಓಕೆ.
ಒಬ್ಬ BPL ಕಾರ್ಡ್ಗೂ ತೊಂದರೆ ಆಗಬಾರ್ದು.
ಸರಿ.
BPL ಕಾರ್ಡಲ್ಲಿ ಮಗ ಅಥವಾ ಮಗಳು ಅಥವಾ ಯಾರಾದರೂ ಕೆಲಸದಲ್ಲಿದ್ದು ಅವರು ಎಲಿಜಿಬಿಲಿಟಿ, ಆ ಕಾರ್ಡ್ ಎಲಿಜಿಬಿಲಿಟಿ ಇರಲ್ಲ ಅಂದಾಗ ಅವರು ಬೇರೆ ಹೋದರೆ ನಾವೇನು ಮಾಡೋಕ್ಕಲ್ಲ. ಸ್ಯಾಲ್ರಿ ಬರೋರು ಬೇರೆ ಕುಟುಂಬ ಆದರೆ ಈ ತಾಯಿ ತಂದೆ ಏನಿರ್ತಾರೆ ಅವರಿಗೆ BPL facility ಸಿಗ್ತದೆ, ತೊಂದರೆ ಇಲ್ಲ. ಅದು ನಾವು ಈಗಾಗಲೇ ಇನ್ಸ್ಪೆಕ್ಟರ್ಸ್ಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.
ಹಾಂ. ಅಲ್ಲ, ಇಲ್ಲಿ ಮೈಸೂರು ಜಿಲ್ಲೆ
ಯಾರಾದರೂ ಆ ರೀತಿ ಇದ್ದಂಥ ಕಾರ್ಡ್ ತಾಯಿ ತಂದೆ ಬಂದು ನಮ್ಮ ಕಾರ್ಡ್ ನಿಂತೋಗಿದೆ ಅಂತ ಹೇಳಿದರೆ ಅವರಿಗೆ ಸಪ್ರೇಟಾಗಿ ಅವ್ರಿಗೆ ಮಾತ್ರ ಮಾಡಿಕೊಡೋಕೆ ಅವಕಾಶ ಇದೆ.
ಅದು ಮೈಸೂರು ಜಿಲ್ಲೆಯಲ್ಲಿ ಆ ಥರದ್ದು ದೂರು ಜಾಸ್ತಿ ಇದೆ ಸರ್, ಆ ಥರದ್ದು ಸ್ವಲ್ಪ ನೀವು.
ಅದೇ ಎಲ್ಲಿದ್ರು ಈಗ ಇವತ್ತು ಅದೇ ಹೇಳಿದ್ದೀವಿ ನಾವು.
ಓಕೆ.
ಇನ್ಸ್ಪೆಕ್ಟರ್ಸು ಅಂಥ ಅರ್ಜಿ ಬಂದಾಗ ತಹಸೀಲ್ದಾರ್ ಮುಂದೆ ತೆಗೆದುಕೊಂಡು ಅದನ್ನು ಅಪ್ರೂವಲ್ ಮಾಡಿಸ್ಕೊಡ್ಬೇಕಾಗುತ್ತೆ,
ಹಾಂ.
ಸರ್, ಪ್ರತಿ ಕಾರ್ಡ್ಗೆ 20 ರೂಪಾಯಿ ತಗೋತಾರಲ್ಲ ಸರ್, ಅದು ರೇಷನ್
ಅವ್ರಿಗೆ ನ್ಯಾಯ ಕೊಡಬೇಕಾಗುತ್ತೆ.
ಒಬ್ಬ BPL card ಅವರು ಕೂಡ ಅನ್ಯಾಯಕ್ಕೆ ಅವಕಾಶ ಕೊಡಲ್ಲ. ಸರ್ಕಾರ ಅದಕ್ಕೆ ಬಹಳ ಬದ್ಧವಾಗಿದೆ. ಯಾಕಂದರೆ ಇವತ್ತು ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಕಾರ್ಡ್ ಕೊಡ್ತಾ ಇರೋದು ಕರ್ನಾಟಕ ರಾಜ್ಯ.
ಸರ್,
ಬೆನಿಫಿಷರಿ ಜಾಸ್ತಿ, 4.5 ಕೋಟಿ ಜನಕ್ಕೆ ನಾವು ಕೊಡ್ತಾ ಇದ್ದೀವಿ. BPL ಸೇರಿದರೆ 5.5 ಕೋಟಿ ಆಗ್ತದೆ.
APL.
ಯಾವ ರಾಜ್ಯದ APL ಸೇರಿದ್ರೆ.
ಸರ್, ಈ ಪೌರ ಕಾರ್ಮಿಕರಿಗೆ ಎಷ್ಟೋ ಜನಕ್ಕೆ ಇದು BPL card ಸಿಕ್ಕಲ್ಲ, ಅವ್ರಿಗೆ ಅಕ್ಕಿ ಸಿಕ್ಕಲ್ಲ, ಸ್ವಲ್ಪ ಕಾಯಂ
ಪ್ರಾಬ್ಲಮ್ ಇದೆ ರೀ. ಪೌರ ಕಾರ್ಮಿಕರಿಗೂ ಸ್ಯಾಲ್ರಿ ಜಾಸ್ತಿ ಆಗಿದೆ. ಕಾನೂನು ಗೈಡ್ಲೈನ್ಸ್ ಮಾಡಿದೆ ಸರ್ಕಾರ. ಆ ಗೈಡ್ಲೈನ್ಸ್ ಒಳಗಡೆ ಬರಲ್ಲ. ಅವ್ರಿಗೆ ಸಂಬಳ ಜಾಸ್ತಿ ಬಂದರೆ ನಾವು ಕೊಡೋಕ್ಕಾಗಲ್ಲ.
ಅಲ್ಲ, ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡಿ ಅವ್ರಿಗೆ.
ಅದಕ್ಕೆ ಬೇರೆ ಯೋಚನೆ ಮಾಡಬೇಕಾಯ್ತೆ. ಆ ಕಾರ್ಮಿಕರು ಮತ್ತು ಕೂಲಿ ಮಾಡುವಂಥವರು ಕೆಲವರು ಅವ್ರಿಗೆ ಸ್ಯಾಲ್ರಿ ಎಲ್ಲಿ ಡಿ ಗ್ರೂಪ್ ಇವ್ರಿಗೆ ಸ್ಯಾಲ್ರಿ ಬರ್ತದೆ, ಅದ್ರ ಬಗ್ಗೆನೂ ನಾವೊಂದು ಚಿಂತನೆ ಮಾಡಿದ್ದೀವಿ.
ಡಿ ಗ್ರೂಪ್ ಎಂಪ್ಲಾಯೀಸ್ ಇಲ್ಲ, ಅವ್ರಿಗೆ ಕಡಿಮೆ ಸಂಬಳ ಬರ್ತಾ ಇದೆ ಸರ್.
1,20,000 ಇರೋದನ್ನು
ಅಲ್ಲ, ಅಂಥವ್ರೇ ಕೂಡ ಇಲ್ಲಿ ಇದನ್ನ ಎನ್ಕ್ವೈರಿ ಫುಡ್ ಇನ್ಸ್ಪೆಕ್ಟರ್ ದುಡ್ಡು ಕೊಟ್ಕೊಂಡು ಅವ್ರಿಗೆ BPL card ಮಾಡಿಸ್ಕೊಂಡಿರ್ತಾರೆ.
1,20,000 ಏನು ಕೊಟ್ಟಿದ್ದೀವಿ,
ಅಂಥವ್ರಿಗೆ ಏನಾದ್ರು ಮಾಡಿ ಡಿ ಗ್ರೂಪ್ ನೌಕರರಿಗೆ, ಪೌರ ಕಾರ್ಮಿಕರಿಗೆ, ಈ ಕೂಲಿ ಕಾರ್ಮಿಕರಿಗೆ ಒಂದು ಅವಕಾಶ ಮಾಡಿಕೊಟ್ರೆ ಪಾಪ ಅವರು ಪಾಪ ಈ ಫೈನಾನ್ಷಿಯಲ್ ಕ್ರೈಸಿಸ್ ಇಂದ ಹೊರಬರ್ತಾರೆ ಸರ್.
ಅದು ಸರ್ಕಾರದ ಗಮನದಲ್ಲಿದೆ. ನೀವು ಹೇಳಿದ್ರಲ್ಲ, ಅದು 1,20,000 ಫಿಕ್ಸ್ ಮಾಡಿದ್ದೀವಿ. ಅದು ಇನ್ನೂ ಸಹ ಜಾಸ್ತಿ ಮಾಡಬೇಕಾಗಿತ್ತು, ಕಮ್ಮಿ ಇದೆ. ಇದರಿಂದ ಸಾಮಾನ್ಯ ಕೂಲಿಗೆ ಹೋಗೋರು ಕೂಡ ತೊಂದರೆ ಆಗ್ತದೆ ಅಂತ ನಮ್ಮ ಗಮನದಲ್ಲಿದೆ. ಅದನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ.
ಆಮೇಲೆ ನ್ಯಾಯಬೆಲೆ
ನಮ್ಮ ಇಲಾಖೆಯವರು ಕೂಡ ಒಳ್ಳೆ ಪ್ರೋಗ್ರೆಸ್ ಮಾಡಿದ್ದಾರೆ. ಸೊ ಅಚೀವ್ಮೆಂಟು ಸುಮಾರು ನಮ್ಮ ಟಾರ್ಗೆಟ್ಗಿಂತ ಮುಂದಕ್ಕೆ ಹೋಗ್ತಾರೆ ವರ್ಷದಲ್ಲಿ. ಪೆಟ್ರೋಲ್ ಬ್ಯಾಂಕ್ಗಳು ಈ ಭಾಗದಲ್ಲಿರೋದು
1241 ಪೆಟ್ರೋಲ್ ಬಂಕ್ ಸರ್ ನಮ್ಮ ಮೈಸೂರು ಡಿವಿಷನ್ನಲ್ಲಿ. ಈಗಾಗಲೇ 824ಗಳನ್ನ ನಾವು ತಪಾಸಣೆಯನ್ನು ಮಾಡಿ 72 ಕೇಸ್ಗಳನ್ನ ಹೂಡಿ 1,82,000 ರೂಪಾಯಿ ಅದನ್ನು ದಂಡನ ಕೂಡ ವಸೂಲಿ ಮಾಡಿದ್ವಿ ಸರ್. ಇದು ಬರೀ ಮೈಸೂರು ಡಿವಿಷನ್ ಸರ್. ಇಡೀ ರಾಜ್ಯದಲ್ಲಿ 5694 ಪೆಟ್ರೋಲ್ ಬಂಕು ಸರ್. ಅದರಲ್ಲಿ ನಾವು ತಪಾಸಣೆಗಳು 3904 ಈಗಾಗಲೇ ಮಾಡಿದ್ದೀವಿ ಸರ್. 430 ಕೇಸ್ಗಳನ್ನು ಹಾಕಿದ್ದೀವಿ ಸರ್. 14,47,000 ರೂಪಾಯಿ ದಂಡನ ವಸೂಲು ಮಾಡಿದ್ದೀವಿ ಸರ್.
ಓಕೆ, ಎನಿಥಿಂಗ್ ಮೋರ್ ನೀವೇನನ್ನ ಹೇಳೋದಾದರೆ?
ಸರ್, ಈಗ ಅಕ್ರಮ ಕಾರ್ಡನ್ನು ಗುರುತಿಸಿದ್ರಲ್ಲ, ಅಕ್ರಮ ಕಾರ್ಡ್ ಗುರುತಿಸಿದ್ರಲ್ಲ, ಈಗ ಕಾರ್ಡ್ BPL card ಅಕ್ರಮ ನಕಲಿ ಅಂತ ಗುರುತಿಸಿದ್ರಲ್ಲ, ಕೊಟ್ಟವ್ರಿಗೆ ಏನು ಶಿಕ್ಷೆ ಕೊಡ್ತಾ ಇದ್ದೀವಿ?
ಅಕ್ಕ
ಅಕ್ರಮ ಕಾರ್ಡ್ ಅಂತ ಗುರುತಿಸಿದ್ರಲ್ಲ, ಅವ್ರನ್ನ ಗುರುತಿಸಿದವ್ರಿಗೆ ಏನ್ ಶಿಕ್ಷೆ ಕೊಡ್ತಾ ಇದ್ದೀರಿ ಅಂತ ಕೇಳ್ತಾರೆ.
ಅಲ್ಲ, ಇನ್ನೂ ತೀರ್ಮಾನ ಮಾಡಿಲ್ಲ ನಾವು.
ಅದು ರಿಕವರಿ ಮಾಡ್ತಾ ಇದೀವಿ ಸರ್.
ಅದು ಏನಾಗಿದೆ, ನಮ್ಮ ಇನ್ಸ್ಪೆಕ್ಟರ್ಸು ಪಂಚಾಯತಿ ಲೆವೆಲ್ಸ್ಗೆ ಹಂಗೆ PDS ಲೆವೆಲ್ಗೆ ಹಳ್ಳಿಗೆ ಹೋಗ್ಬೇಕು. ಕರೆಕ್ಟ್ ನಾವು ಅದನ್ನು ಗುರುತು ಮಾಡೋದಕ್ಕೂ ಒಂದು ಸಿಸ್ಟಮ್ ತಯಾರು ಮಾಡ್ತಾ ಇದ್ದೀವಿ. ಆ ಸಿಸ್ಟಮಲ್ಲಿ ಒಂದು ಟೀಮ್ ಮಾಡಿಕೊಂಡು ಪಂಚಾಯತಿ ಲೆವೆಲ್ನಲ್ಲಿ ಒಂದು ಅಂದಾಜು ಮಾಡಿದ್ವಿ. ಪಂಚಾಯತಿ PDOನ ಮುಖ್ಯಸ್ಥರನ್ನು ಮಾಡಿ ರೆವಿನ್ಯೂ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಎರಡೂ ಸೇರಿ ಡೀಟೈಲ್ ಎನ್ಕ್ವೈರಿ ಮಾಡಿ, ಆ ಎನ್ಕ್ವೈರಿ ಆಧಾರದ ಮೇಲೆ BPLಲ್ಲಿರೋ APL ಅವರು ಇದ್ದರೆ ಅವ್ರನ್ನೆಲ್ಲ APLಗೆ ವರ್ಗಾವಣೆ ಮಾಡ್ತೀವಿ. ಯಾವುದು ಕಾರ್ಡನ್ನು ವಜಾ ಮಾಡಲ್ಲ. ಉದಾಹರಣೆಗೆ ಈಗ ಒಂದು ಅಂಗಡಿಯಲ್ಲಿ 100 ಕಾರ್ಡಲ್ಲಿ ಒಂದು 5 ಕಾರ್ಡು 6 ಕಾರ್ಡು APL ಅವರು ಇರ್ತಾರೆ. ಕರೆಕ್ಟಾಗಿ ನಾವು ಈ ಥರ ಇದು ವಿಚಾರ ಮಾಡಿ ಎನ್ಕ್ವೈರಿ ಮಾಡಿದಾಗ ಇವರಿಗೆ ಇನ್ಕಮ್ ಇದೆ ಅಥವಾ ಈ ವೆಹಿಕಲ್ಸ್ ಇದೆ, ಇವರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ, ಗೈಡ್ಲೈನ್ಸಿಂದ ಇವರು ಹೊರಗಿದ್ದಾರೆ ಅಂದರೆ ಅವ್ರನ್ನ APLಲ್ಲಿ ಇಡ್ತೀವಿ. ಒಂದು ಕಾರ್ಡು ಕೂಡ ತೆಗೆಯಲ್ಲ. ಅದಕ್ಕೊಂದು ಸಿಸ್ಟಮ್ ತಯಾರು ಮಾಡಿದ್ದೀವಿ. ಯಾಕಂದರೆ ಹೋದ ಸಾರಿ ನಾವು ಮಾಡಿದ್ದೀವಿ, ಆದರೂ ಕೂಡ ಪರ್ಫೆಕ್ಟಾಗಿ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿದ್ದೀವಿ. ಸರ್ಕಾರ ಆ ತೀರ್ಮಾನ ಶೀಘ್ರದಲ್ಲಿ ತಗೊಳ್ತೀವಿ. ಆ ಏನು BPL card ಜೊತೆಯಲ್ಲಿರೋ APL ಕಾರ್ಡನ್ನ ಆ APLಗೆ ವರ್ಗಾವಣೆ ಮಾಡುವಂಥ ಕೆಲಸ ಆದಷ್ಟು ಬೇಗ ಮಾಡ್ತೀವಿ.
ಸರಿಗ
ಸರ್, ಈಗ ಸರ್, ಕಾರ್ಡ್ಗಳು ಈಗ APL ಕಾರ್ಡ್ಗಳು ಬಹಳಷ್ಟು ಜನ ರೇಷನ್ ತಗೊಳ್ಳೋದು ಲ್ಯಾಪ್ಸ್ ಆಗ್ಬಿಟ್ಟಿದೆ. ಈಗ ಹೋದ್ರೆ ಅವ್ರದ್ದು ಇಲ್ಲ ಕಾರ್ಡು ಇದಾಗಲ್ಲ ಅಂತ ಹೇಳ್ತಾರೆ, ನಿಮ್ದು ರನ್ನಿಂಗ್ ಇಲ್ಲ ಕಾರ್ಡು ಅಂತ.
ಕೊಡ್ತಾ ಇಲ್ಲ ಮರೆಯ, ಕೊಡ್ತಾ ಇಲ್ಲ.
ಅಂಥವ್ರು ಏನ್ ಮಾಡ್ಬೇಕು ಅಂತ ಬಹಳಷ್ಟು ಜನ.
APL ನಮಗೆ 15 ಲಕ್ಷ, 25 ಲಕ್ಷ, 25 ಲಕ್ಷ ಇತ್ತೆ.
25.
ತಗೊಳ್ಳೋದೆಲ್ಲ 1 ಲಕ್ಷ ಚಿಲ್ಲರೆ ಕೊಡ್ತಾರಲ್ಲ, ಅಲ್ಲೆಲ್ಲ ಕೊಡ್ತಾ ಇಲ್ಲಿ ನಿಲ್ಸಿದ್ದೀವಿ.
ಸರ್, ಕೊಡ್ತಾ ಇಲ್ಲ ಸರ್, ರೇಷನ್ ಕೊಡ್ತಾ ಇಲ್ಲ APLಗೆ.
ಯಾಕಂದರೆ ಆ ಕೆಲಸ ಮಾಡೋದಕ್ಕೆ ನೋಡಿ, 25 ಲಕ್ಷಕ್ಕೆ 1 ಲಕ್ಷ ಕಾರ್ಡು ಮಾತ್ರ ತಗೊಳ್ತಾ ಇದ್ದಿದ್ದಕ್ಕೆ ಸದ್ಯಕ್ಕೆ ನಿಲ್ಸಿದ್ದೀವಿ.
ಒಂದೂವರೆ ವರ್ಷ ಆಗಿದೆ.
ಮುಂದೆ ಯೋಚನೆ ಮಾಡ್ತೀವಿ. APL ಅವರು ಕೂಡ ಈಗ ಅದು ಜಾಸ್ತಿ ಡಿಮಾಂಡ್ ಇಲ್ಲ. ಡಿಮ್ಯಾಂಡ್ ಜಾಸ್ತಿ ಆದರೆ ನಾವು APL ಕಾರ್ಡ್ಗೂ ಕೊಡ್ತೀವಿ,
ಅಲ್ಲಲ್ಲ ಸರ್, ನಾನು ಸರ್ ಡಿಮ್ಯಾಂಡ್ ಜಾಸ್ತಿ ಅಲ್ಲ, APLನವರು ಕಾರ್ಡ್ ಇರುತ್ತೆ ಅವ್ರ ಹತ್ರ, ಅವ್ರು ರೇಷನ್ ತಗೊಂಡಿಲ್ಲ ಅಂತೇಳಿ ಅವ್ರ ಕಾರ್ಡ್ನ ರನ್ನಿಂಗ್ ಇಲ್ಲ ಅಂತ ಕಳಿಸ್ತಾರೆ. ಏನಾದ್ರು ಈಗ ಬೇರೆ ಯಾವ್ದಾದ್ರು ಇದಕ್ಕಾದ್ರೂ ಸೇರ್ಬೇಕು.
ಬೇರೆ ಎಲ್ಲಕ್ಕೂ ಉಪಯೋಗಿಸಲಿ.
ಈಗ ಅವ್ರಿಗೇನಾದ್ರು ಅವ್ರಿಗೆ ಅದನ್ನ ಕಂಟಿನ್ಯೂ ಮಾಡಕ್ಕೆ ಏನಾದ್ರು ಅದೇ ಸಿಸ್ಟಮ್ ಅಲ್ಲಿ ಕೊಡ್ತೀರಾ ಅಥವಾ ಹೊಸ್ದಾಗ್ ಮಾಡಿಸ್ಬೇಕಾ ಹೆಂಗೆ ಅಂತ?
ಇಲ್ಲ, APL card ಏನಿದೆ ಅದು ಎಕ್ಸಿಸ್ಟೆನ್ಸ್ ಇದೆ, ಅದನ್ನೇ ಸ್ಟಾಪ್ ಮಾಡಿಲ್ಲ ನಾವು, ಸ್ಟಾಪ್ ಮಾಡಿಲ್ಲ.
ಅಲ್ಲಲ್ಲ ಸರ್, ಅದು ರನ್ನಿಂಗ್ ಇಲ್ಲ ಅಂತ ಹೇಳ್ತಾರೆ ಸರ್ ಅದು
ಇಲ್ಲ,
APL is existing, allotment ಕೊಡ್ತಾ ಇಲ್ಲ.
ಅಂತ. ಸರ್, ಅಲಾಟ್ಮೆಂಟ್ ಕೊಡೋದು ಬೇಡ. ಆ ಕಾರ್ಡು ಈಗ ಬೇರೆ ಈಗ ಇನ್ನೊಂದು ಮಕ್ಕಳು ಎಲ್ಲ ಸೇರಿಸ್ಬೇಕಿರುತ್ತೆ ಅವರು ಆ ಕಾರ್ಡ್ಗೆ. ಅದನ್ನ ನಿಮ್ದು ಕಾರ್ಡ್ ಕ್ಯಾನ್ಸಲ್ ಮಾಡಿದ್ದೇವೆ, ಬೇರೆ ಹೊಸ ಮಾಡಿಸ್ಬೇಕು.
ಕಾರ್ಡ್ ಕ್ಯಾನ್ಸಲ್ ಮಾಡಿಲ್ಲ.
ಇದು 7 ಜಿಲ್ಲೆಗೆ NPHH card ಹೇಳ್ತಾರೆ. APL card ಅಂದ್ರೆ ನಾನ್ ಪ್ರಯಾರಿಟಿ ಹೌಸ್ ಹೋಲ್ಡ್ ಕಾರ್ಡ್.
ಅದೇ
ಇದು 7 ಜಿಲ್ಲೆಗೆ 6 lakh.
6,26,319 card ಇದೆ. ಕಾರ್ಡ್ is existence, ಅದಕ್ಕೆ ಲೈಫ್ ಇದೆ, ಅದನ್ನು ನಿಲ್ಲಿಸಿಲ್ಲ. ನೀವು ಯಾವುದಾದ್ರೂ ಕಾರ್ಡ್ ನಿಂತಿದೆ ಅಂತ ಹೇಳಿದರೆ ನಾವು ಅದನ್ನು ತಕ್ಷಣ ಕ್ರಮ ತಗೊಳ್ತೀವಿ.
ಸ್ಪೆಸಿಫಿಕ್ ಕೇಸಸ್.
ಸರಿ.
APL is existing.
Sir, ನೀವು ಹೇಳೋದು ಕರೆಕ್ಟ್ ಸರ್. ನಾನು ಹೇಳೋದು
ಮಾಡ್ತಿಲ್ಲ ಅಂತ ಒಂದು ಇದು ಇದೆ ಸರ್, ಒಂದು ಮೂಲೆ ಗುಂಪು
ನ್ಯಾಯಬೆಲೆ ಅಂಗಡಿ
ಬೇರೆ ಇರೋರಿಗೆ ಪ್ರಿಫರೆನ್ಸ್ ಕೊಡ್ತಾ ಇಲ್ಲ.
ಹೊಸ ಶಾಪ್ಸ್ ಕೊಡೋದು ಎಲ್ಲ ಯೋಚನೆ ಮಾಡಿದ್ದೀವಿ. ಶೀಘ್ರದಲ್ಲೇ ಹೊಸ ರೇಷನ್ ಶಾಪ್ಸ್ ಕೊಡುವಂಥದ್ದು ಕೂಡ ಸರ್ಕಾರದ ಗಮನದಲ್ಲಿದೆ. ಶೀಘ್ರದಲ್ಲೇ ಆ ಕೆಲಸ ಮಾಡ್ತೀವಿ.
ನ್ಯಾಯಬೆಲೆ ಅಂಗಡಿ ಕೊಡ್ತಾ ಇಲ್ವಲ್ಲ?
2000 3000 ಇರೋದನ್ನೆಲ್ಲಾನು 500 ಕಾರ್ಡ್ಗೆ 500 ಕಾರ್ಡ್ಗಳು
ಇಲ್ಲ, ಅದು ಪ್ರಿಫರೆನ್ಸ್ ಇಲ್ಲ ಅಂತ, ಜಾಸ್ತಿ ಪ್ರಿಫರೆನ್ಸ್ ಇಲ್ಲ ಅಂತ.
ಪ್ರಿಫರೆನ್ಸ್ ಅಲ್ಲಲ್ಲ ಮಾಡ್ತಾ ಇದ್ದೀವಿ, ಎಲ್ಲ ವರ್ಕೌಟ್ ಮಾಡ್ತಾ ಇದ್ದೀವಿ. 2000 3000 ಕೆಲವು ಕಡೆ ಇರ್ತವೆ.
ಅದು ಎಷ್ಟು ಜನ ಕೊಟ್ಟಿದ್ರೆ, ಎಷ್ಟು ಜನ ಕೊಟ್ಟಿರ್ತೀರಿ ಸರ್?
ಅಲ್ಲಲ್ಲ, ಈಗ ಇನ್ನೂ ವರ್ಕೌಟ್ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಹತ್ರ ರಿಪೋರ್ಟ್ ಇದೆ. ಅದು ಫೈನಲ್ ಮಾಡಿದ್ಮೇಲೆ ನೋಟಿಫಿಕೇಶನ್ ಮಾಡಿ ಅರ್ಜಿ ಕರೆದು ಕೊಟ್ಬಿಡ್ತೀವಿ. Thank you.